ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಸ್ನೇಹಿತರೆ ನಾನು ನಿಮಗೆ ನೀವು ವಾಟ್ಸಪ್ನಲ್ಲಿ ಯಾವಾಗಲೂ ನೀವು ಫೋಟೋವನ್ನು ಮಾತ್ರ ನೀವು ಸ್ಟೇಟಸ್ ಆಗಿ ನೀವು ಸೆಟ್ ಮಾಡ್ತಿದ್ರಿ. ಇನ್ನು ಮುಂದೆ ಸ್ನೇಹಿತರೆ ನೀವು ಆ ಒಂದು ಫೋಟೋಗಳನ್ನು ಸೆಟ್ ಮಾಡುವಾಗ ನೀವು ಸಾಂಗ್ ಕೂಡ ಆ್ಯಡ್ ಮಾಡ್ಬೋದು ಸ್ನೇಹಿತರೆ ಆ ಒಂದು ವಾಟ್ಸಪ್ ಸ್ಟೇಟಸ್ಗಳಿಗೆ. ಹಾಗಾದರೆ ನೀವು ಅದನ್ನು ಹೇಗೆ ಆ್ಯಡ್ ಮಾಡೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ತಿಳಿಸುವ ಮೊದಲು
ಇನ್ನು ಈ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಕನ್ನಡದಲ್ಲಿ ಟೆಕ್ನಾಲಜಿ ಹಾಗೂ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋವನ್ನು ಬಿಟ್ಟರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಹೌದು ಸ್ನೇಹಿತರೆ, ನೀವು ವಾಟ್ಸಪ್ನಲ್ಲಿ ನೀವು ಫೋಟೋಸನ್ನು ಸ್ಟೇಟಸ್ ಇಡುವಾಗ ನೀವು ಇನ್ನು ಮುಂದೆ ನೀವು ಅದಕ್ಕೆ ಸಾಂಗ್ ಕೂಡ ಆ್ಯಡ್ ಮಾಡ್ಬೋದು ಸ್ನೇಹಿತರೆ. ಅದನ್ನು ನೀವು ಹೇಗೆ ಆ್ಯಡ್ ಮಾಡೋದು ಅನಿಸಿದ್ರೆ ಜಸ್ಟ್ ನಿಮ್ಮ ಒಂದು ಮೊಬೈಲ್ನಲ್ಲಿ ಒಂದು ಅಪ್ಲಿಕೇಶನ್ ಇರಬೇಕಾಗುತ್ತೆ. ಆ ಒಂದು ಅಪ್ಲಿಕೇಶನ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಇನ್ಸ್ಟಾಲ್ ಆಗಿ, ಇನ್ಸ್ಟಾಲ್ ಆದ ತಕ್ಷಣ ಓಪನ್ ಮಾಡಿ ಸ್ನೇಹಿತರೆ. ಓಪನ್ ಮಾಡಿದ ತಕ್ಷಣ ನೀವು ಯಾವ ಒಂದು ಫೋಟೋಗೆ ನೀವು ಸಾಂಗನ್ನು ನೀವು ಕ್ರಿಯೇಟ್ ಮಾಡ್ಬೇಕನ್ಕಂತೀರಲ್ಲ, ಆ ಒಂದು ಫೋಟೋ ಮೇಲೆ ಬಂದು ನೀವು ಈ ಥರ ಲಾಂಗ್ ಪ್ರೆಸ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು ಮೇಲೆ ನಿಮಗೆ ಪ್ಲಸ್ ಮಾರ್ಕ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ. ನಂತರ ಸ್ನೇಹಿತರೆ ನಿಮಗೆ ಇಲ್ಲಿ ಮೂವಿ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಪ್ಲೋಡಿಂಗ್ ಆಗುತ್ತೆ, ನೋಡ್ತಿರ್ಬೋದು ಸ್ನೇಹಿತರ. ನಂತರ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ನಂತರ ಇಲ್ಲಿ ನೋಡ್ತಿರ್ಬೋದು ನಿಮಗೆ ಇಲ್ಲಿ ನಿಮಗೆ ಈ ರೀತಿ ಬಂದ ತಕ್ಷಣ ಇಲ್ಲಿ ನೀವು ಸೈಜ್ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಮಾಡ್ಕೋಬೋದು. ಹಾಗೆ ನಿಮ್ಗೆ ಇಲ್ಲಿ ಪಕ್ಕದಲ್ಲಿ 3 ಡಾಟ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೂಪ್ಲಿಕೇಟ್ ಅಂತ ಇರುತ್ತೆ. ಡೂಪ್ಲಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ ಅಂದರೆ ಸ್ನೇಹಿತರೆ, ನಿಮ್ಮ ಒಂದು ವೀಡಿಯೋ ಅನ್ನೋದು ನಿಮಗೆ ಲೆಂತ್ ಅನ್ನೋದು ಜಾಸ್ತಿ ಆಗುತ್ತೆ. ನಂತರ ಇಲ್ಲಿ ನೋಡ್ತಿರ್ಬೋದು. ಹಾಗೆ ನಿಮಗೆ ಇಲ್ಲಿ ಇದನ್ನು ಸೆಟ್ ಮಾಡ್ಕೋಬೋದು ಸ್ನೇಹಿತರೆ, ಸೈಜನ್ನು ನೋಡ್ತಿರ್ಬೋದು, ಲ್ಯಾಂಡ್ಸ್ಕೇಪ್ ಆಗಿರ್ಬೋದು ಅಥವಾ ನಿಮಗೆ ಪೋರ್ಟ್ರೇಟ್ ಮೋಡ್ ಕೂಡ ನೀವು ಸೆಟ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದರಲ್ಲಿ ನಿಮಗೆ ಸಾಂಗ್ ಕೂಡ ಹೇಗೆ ಸೆಟ್ ಮಾಡ್ಬೇಕಂತಂದರೆ ಸ್ನೇಹಿತರೆ, ಪಕ್ಕದಲ್ಲಿ ನಿಮ್ಗೆ ಒಂದು ಸಾಂಗ್ ಒಂದು ಸಿಂಬಲ್ ಇರುತ್ತೆ ನೋಡ್ತಿರ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇದರಲ್ಲಿ ನಿಮಗೆ ಥೀಮ್ ಮ್ಯೂಸಿಕ್ ಆಗಿರ್ಬೋದು ಅಥವಾ ನಿಮಗೆ ಮೈ ಮ್ಯೂಸಿಕ್ ಅಂತ ಇರುತ್ತೆ. ನೀವು ಅಥವಾ ಒಂದು ವೇಳೆ ನಿಮ್ಮ ಹತ್ರ ನಿಮ್ಮ ಒಂದು ಫೋನಲ್ಲಿ ಯಾವುದೋ ಒಂದು ಮ್ಯೂಸಿಕ್ ಇದ್ದರೆ ಆ ಒಂದು ಮ್ಯೂಸಿಕ್ ನೀವು ಸೆಟ್, ಆ ಒಂದು ಮ್ಯೂಸಿಕ್ ನೀವು ಹೇಗೆ ಆ್ಯಡ್ ಮಾಡ್ಬೇಕಂತಂದರೆ ಮೈ ಮ್ಯೂಸಿಕ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಥವಾ ನನ್ನ ಹತ್ರ ಯಾವ ಮ್ಯೂಸಿಕ್ ಇಲ್ಲ, ನನಗೆ ಇನ್ಬುಲ್ಟಿ ಮ್ಯೂಸಿಕ್ಕೇ ಬೇಕಂತಂದರೆ ನೀವು ಜಸ್ಟ್ ನೀವು ಥೀಮ್ ಮ್ಯೂಸಿಕ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಹತ್ರ ಸಾಂಗ್ ಇದ್ದರೆ ಮೈ ಮ್ಯೂಸಿಕ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಈ ರೀತಿ ಸಾಂಗ್ಸ್ ಬರ್ತವೆ. ನಂತರ ನಿಮಗೆ ಅಲ್ಲಿ ಯಾವುದೋ ಒಂದು ಸಾಂಗನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಜಸ್ಟ್ ನಾನು ಈ ಥರ ಸಾಂಗನ್ನು ಸೆಲೆಕ್ಟ್ ಮಾಡಿದ್ದೀನಿ. ನಂತರ ನೀವು ಇಲ್ಲಿ ಸೇವ್ ಅಂತ ಇರುತ್ತೆ, ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮಾಡಿದ ತಕ್ಷಣ ನಿಮಗೆ ಇದು 1 ನಿಮಿಷ ಅಥವಾ 2 ನಿಮಿಷದಲ್ಲಿ ನಿಮಗೆ ಇದು ಸೇವ್ ಆಗುತ್ತೆ. ಅಂದರೆ ಸೇವ್ ಆದ ತಕ್ಷಣ ಅದು ನಿಮಗೆ ಆಟೋಮೆಟಿಕ್ ಅನ್ನೋದು ಬ್ಯಾಕ್ ಹೋಗುತ್ತೆ. ನೋಡ್ಬೋದು ಸ್ನೇಹಿತರೆ, ಸೇವ್ ಆದ ತಕ್ಷಣ ಅದು ನಿಮಗೆ ಆಟೋಮೆಟಿಕ್ ಆಗಿ ಬ್ಯಾಕ್ ಹೋಗುತ್ತೆ. ನಂತರ ಇಲ್ಲಿ ನೋಡ್ತಿರ್ಬೋದು, ಬ್ಯಾಕ್ ಬಂದು ನೀವು ಇಲ್ಲಿ ಬ್ಯಾಕ್ ಬಂದ ತಕ್ಷಣ ನಿಮಗೆ ಈ ರೀತಿ ನೀವು ಫೋಟೋಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಇಲ್ಲಿ ಈ ಸಾಂಗ್ ಇರುತ್ತಲ್ಲ ನೋಡ್ತಿರ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಿಮ್ಗೆ ಈ ರೀತಿ ಬರುತ್ತಲ್ಲ, ಜಸ್ಟ್ ನಿಮಗೆ ಇಲ್ಲಿಗೆ ಇದನ್ನು ಜಸ್ಟ್ ಒಂದು ಸ್ಯಾಂಪಲಾಗಿ ಟಚ್ ಮಾಡಿ ಸ್ನೇಹಿತರೆ. ಟಚ್ ಮಾಡಿದ ತಕ್ಷಣ ನೀವು ಒಂದು ಸ್ವಲ್ಪ ಪ್ಲೇ ಮಾಡಿ ನೋಡ್ಬೋದು. ನಂತರ ನಿಮಗೆ ಇಲ್ಲಿ ಶೇರ್ ಅಂತ ಇರುತ್ತೆ, ಶೇರ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಕೆಳಗೆ ನೋಡ್ತಿರ್ಬೋದು ವಾಟ್ಸಪ್ ಅಂತ ಇರುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಅಥವಾ ನಿಮ್ಗೆ ಡೈರೆಕ್ಟ್ ಮೋರ್ ಅಂತ ಇರುತ್ತಲ್ಲ, ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ. ನಂತರ ವಾಟ್ಸಪ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೀವು ಡೈರೆಕ್ಟ್ ವಾಟ್ಸಪ್ಪನ್ನು ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಸ್ಟೇಟಸ್ ಆಗಿರ್ಬೋದು ಅಥವಾ ಡೈರೆಕ್ಟ್ ನಿಮ್ಮ ಒಂದು ಇದು ವಾಟ್ಸಪ್ ಚಾಟ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೈಸೆಲ್ಫ್ ಅನ್ನೋದು ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಜಸ್ಟ್ ನಿಮ್ಗೆ ಈ ಥರ ಲೋಡಿಂಗ್ ಆಗುತ್ತೆ, ನೋಡ್ತಿರ್ಬೋದು. ಕ್ಲಿಕ್ ಮಾಡಿದ ತಕ್ಷಣ ನೀವು ಈ ಥರ ಇದ್ರ ಮೇಲೆ ಶೇರ್ ಮಾಡಿ. ಶೇರ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ. ನಂತರ ಇದನ್ನು ಡೈರೆಕ್ಟ್ ಹೋಗಿ ನೀವು ವಾಟ್ಸಪ್ನಲ್ಲಿ ನೀವು ಶೇರ್ ಮಾಡ್ಬೋದು ಸ್ನೇಹಿತರೆ, ನೋಡ್ತಿರ್ಬೋದು. ಜಸ್ಟ್ ಈ ಥರ ನೀವು ಶೇರ್ ಮಾಡ್ಬೋದು ಸ್ನೇಹಿತರೆ. ಶೇರ್ ಮಾಡೋ ಮುಖಾಂತರ ಏನಾಗ್ತದೆ ಅಂದರೆ ಪ್ರತಿಯೊಬ್ಬರಿಗೆ ನಿಮಗೆ ಆ ಒಂದು ಫೋಟೋ ನೋಡುವಾಗ ಸಾಂಗ್ ಅನ್ನೋದು ಪ್ಲೇ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ನೀವು ನಿಮ್ಮ ಒಂದು ವಾಟ್ಸಪ್ನಲ್ಲಿ ನೀವು ಫೋಟೋವನ್ನು ನೀವು ಸೆಟ್ ಮಾಡೋ ಮೂಲಕ ಸಾಂಗ್ ಕೂಡ ಆ್ಯಡ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. Bye and take care. Jai Hind, Jai Karnataka.